ನಮಸ್ಕಾರ ವೀಕ್ಷಕರೇ, welcome to my channel. ನೋಡಿ, ಈ ಕಲರ್ಫುಲ್ ಖೀರನ್ನು ನಾನು ಹಾಲು ಹಾಕದೆ ಮಾಡಿದ್ದೀನಿ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಬನ್ನಿ, ನಾನು ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ನಾನು ಮೂರೇ ಮೂರು ನಿಮಿಷದಲ್ಲಿ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಅದಕ್ಕಾಗಿ ಒನ್ ಫೋರ್ತ್ ಬಟ್ಟಲಿನಷ್ಟು ದೋಸೆ ಅಕ್ಕಿಯನ್ನು ಮತ್ತು ಹತ್ತರಿಂದ ಹನ್ನೆರಡು ಗೋಡಂಬಿಯನ್ನು ಚೆನ್ನಾಗಿ ಎರಡು ಮೂರು ಸರಿ ನೀರಿನಲ್ಲಿ ತೊಳೆದು ಒಂದು ಗಂಟೆ ಮುಂಚೆ ನೆನೆಸಿಟ್ಟಿದ್ದೀನಿ. ಈಗ ನಾನಿಲ್ಲಿ ಎರಡು ಕ್ಯಾರೆಟನ್ನು ತಗೊಂಡು ಅದ್ರ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಅದನ್ನು ತುರಿದು ಇಟ್ಕೋತಾ ಇದ್ದೀನಿ. ಈಗ ಒಂದು ಗಂಟೆ ನಂತರ ಈ ಅಕ್ಕಿ ಮತ್ತು ಗೋಡಂಬಿಯನ್ನು ಚೂರು ಏಲಕ್ಕಿಯನ್ನು ಸೇರಿಸಿ ರುಬ್ಕೋತಾ ಇದ್ದೀನಿ. ಈಗ ಒಂದು ಬಾಣಲೆಗೆ ನಾನು ಒಂದು ಚಮಚ ತುಪ್ಪವನ್ನು ಹಾಕಿ ಅದರಲ್ಲಿ ಒಂದು ಸಣ್ಣ ಬಟ್ಟಲಿನಿಂದ ಒಂದು ಬಟ್ಟಲು ಶಾವಿಗೆಯನ್ನು ಹುರ್ಕೋತಾ ಇದ್ದೀನಿ. ಇದು ಒಂದು ಚೂರು ಕೆಂಪಗೆ ಹುರಿಬೇಕು. ಈ ಖೀರು ನೋಡಲಿಕ್ಕೆ ಎಷ್ಟು ಕಲರ್ಫುಲ್ ಆಗಿದೆಯೋ ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನೀವು ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಈಗ ನಾನು ಶಾವಿಗೆಯನ್ನು ಹುರಿದು ಒಂದು ಪ್ಲೇಟಿಗೆ ತಕ್ಕೊಂಡಿದ್ದೀನಿ ಮತ್ತು ಅದೇ ಬಾಣಲೆಗೆ ಒಂದು ಚಮಚ ತುಪ್ಪವನ್ನು ಸೇರಿಸಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕಿ ಹುರಿತಾ ಇದ್ದೇನೆ. ಇದಕ್ಕೆ ನಾನು ಕ್ಯಾರೆಟ್ ಸೇರಿಸೋದ್ರಿಂದ ಸಕ್ಕರೆಯನ್ನು ಕೂಡ ಜಾಸ್ತಿ ಹಾಕ್ತಾ ಇಲ್ಲ. ಇಲ್ಲಿ ನೋಡಿ, ಈಗ ನಾನು ಕ್ಯಾರೆಟ್ ತುರಿಯನ್ನು ಸೇರಿಸಿ ತುಪ್ಪದಲ್ಲಿ ಹುರಿತಾ ಇದ್ದೇನೆ. ಇದು ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರಿಬೇಕು. ನಾನು ಅರ್ಧ ಬಟ್ಟಲು ಸಕ್ಕರೆಯನ್ನು ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಭಾಗವನ್ನಷ್ಟೇ ಈಗ ನಾನು ಈ ಕ್ಯಾರೆಟಿಗೆ ಸೇರಿಸ್ತಾ ಇದ್ದೀನಿ. ಈಗ ಮಿಕ್ಸಿಯಲ್ಲಿ ಅಕ್ಕಿ ಮತ್ತು ಗೋಡಂಬಿನ ರುಬ್ಕೊಂಡಿದ್ನಲ್ವ, ಅದನ್ನು ಈ ಕ್ಯಾರೆಟ್ ತುರಿಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿನೇ ಬೇಕಾಗುತ್ತೆ, ಯಾಕಂದರೆ ನಾವು ಅಕ್ಕಿ ಹಾಕಿದ್ದೀವಲ್ವ, ಅದು ಅಕ್ಕಿ ಬೇಯಲಿಕ್ಕೆ ಒಂದು ಸ್ವಲ್ಪ ನೀರು ಬೇಕಾಗುತ್ತೆ. ಹೀಗಾಗಿ ನೀವು ಸ್ವಲ್ಪ ಧಾರಾಳವಾಗಿ ನೀರನ್ನು ಹಾಕಿ. ಅದು ಒಂದು ಕುದಿ ಬಂದ ನಂತರ ಈಗ ಅದಕ್ಕೆ ನಾನು ಹುರ್ಕೊಂಡಿರೋ ಶಾವಿಗೆಯನ್ನು ಸೇರಿಸ್ತಾ ಇದ್ದೀನಿ. ನಾನು ಸಕ್ಕರೆಯ ಅರ್ಧ ಭಾಗವನ್ನಷ್ಟೇ ಯಾಕೆ ಸೇರಿಸ್ಕೊಂಡಿದ್ದೀನಿ ಅಂದರೆ, ನೀವು ಎಲ್ಲ ಸಕ್ಕರೆಯನ್ನು ಮೊದಲೇ ಹಾಕ್ಕೊಂಡ್ರೆ ನಮ್ಮ ಶಾವಿಗೆ ಬೇಗ ಬೇಯೋದಿಲ್ಲ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಸಕ್ಕರೆಯನ್ನು ಕ್ಯಾರೆಟಿಗೆ ಹಾಕಿದ್ದೇನೆ. ಈ ಶಾವಿಗೆ ಬೆಂದ ನಂತರ ಮತ್ತೆ ನಾನು ಉಳಿದ ಸಕ್ಕರೆಯನ್ನು ಸೇರಿಸ್ತೇನೆ. ಇಲ್ಲಿ ನೋಡಿ, ಈಗ ಕುದಿ ಬಂದ ನಂತರ ನಮ್ಮದು ಶಾವಿಗೆ ಬೆಂದಿದೆ. ಈಗ ಇದಕ್ಕೆ ನಾನು ಮತ್ತೆ ಉಳಿದ ಸಕ್ಕರೆಯನ್ನು ಸೇರಿಸ್ತಾ ಇದ್ದೇನೆ. ನಾನು ಇಲ್ಲಿ ಬರೀ ಅರ್ಧ ಬಟ್ಟಲು ಸಕ್ಕರೆಯನ್ನಷ್ಟೇ ಸೇರಿಸಿದ್ದೀನಿ, ಯಾಕಂದರೆ ನಮ್ಮದು ಕ್ಯಾರೆಟು ಸಿಹಿಯಾಗಿ ಇರುತ್ತಲ್ವ, ಅದಕ್ಕೋಸ್ಕರ. ಇಲ್ಲಿ ನೋಡಿ, ನಮ್ಮ ಖೀರು ಈಗ ರೆಡಿಯಾಗಿದೆ.
ಇದು ತುಂಬ ಪೌಷ್ಟಿಕ ಕೂಡ, ಮತ್ತು ಇದು ಕಲರ್ಫುಲ್ ಆಗಿರೋದ್ರಿಂದ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಇದನ್ನು ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you.